ಹಾಯ್ ಗಾಯ್ಸ್, ನೀವು ಇವತ್ತು ನೋಡ್ತಾ ಇದ್ದೀರಾ Harsha gamer YouTube channel. ನಾವು ಇವತ್ತು ತೆಗಿಮ ಹೊಸ ಬಂಡಲ್. ನೋಡೋಕೆ ಸುಮಾರಾಗಿ ಐತೆ, ಸುಮಾರಾಗಿ ಚಾವು ಲುಕ್ ಚೇಂಜರ್ ಬೇರೆ ಐತೆ, ಚೆನ್ನಾಗೇ ಐತೆ. ನಡೀರಿ ಓ ಸ್ಪಿನ್ ಮಾಡಮ್ಮ. 200 ಹೊಡೆದದೆ ಸ್ಪಿನ್. ಏನು ಸಿಗುತ್ತೆ ಏನು ಸಿಗುತ್ತೆ? ನಂಗೆ ಅನ್ಸ್ದಂಗೆ ಏನೂ ಸಿಗಲ್ಲ. ಕಮೆಂಟ್ ಮಾಡಿ ಗಾಯ್ಸ್, ಎಷ್ಟು ಸ್ಪಿನ್ನಿಗೆ ಸಿಗ್ಬೋದು ಅಂತ. 2800 ಡೈಮಂಡಿಗೆ ಸಿಗುತ್ತಾ ಅಥವಾ ಇನ್ನೂ ಮಾಡಬೇಕಾ ಅಂತ ಕಮೆಂಟ್ ಮಾಡಿ. ನೋಡೋಣ ಎಷ್ಟು ಜನ ಕಮೆಂಟ್ ಸರಿ ಐತೆ. ನನಗನ್ನಿಸ್ದಂಗೆ ಯಾಕೋ ಸಿಗಲ್ಲ ಅನ್ನಿಸುತ್ತೆ. ಗೋಲ್ಡ್ ರಾಯಲ್ ಸ್ಪಿನ್ ಹೊಡೆದ್ಬಿಟ್ಟು ಇಲ್ಲಿ ಬರ್ತೀನಿ. ಸಿಗೋ ಸಿಗೋ ಏನೂ ಸಿಗ್ತಾಯಿಲ್ಲ. ನೋಡೋಣ, ನಾರ್ಮಲ್ ಸ್ಪಿನ್ ಹೊಡೆಯೋಣ. ಒಂಚೂರು ಟೋಕನ್ ಇಲ್ವಾ? ಅಯ್ಯಯ್ಯಪ್ಪ, ಹಿಂಗಾಗ್ಬಿಟ್ರೆ ಕಷ್ಟ. ಯಾರೋ ಫ್ರೆಂಡ್ ರಿಕ್ವೆಸ್ಟ್ ಹಾಕಿ ಹಾಕಿ ನನ್ನ ಲಕ್ನೆಲ್ಲ ಹಾಳು ಮಾಡ್ತಾವನೆ. ಸ್ಪಿನ್ ಮಾಡು, ಸ್ಪಿನ್ ಮಾಡು, ಸ್ಪಿನ್ ಮಾಡು, ಸಿಗು. 1 1 1 2 1 1 1. ಈ ಥರ ಟೋಕನ್ ಸಿಕ್ಕೋರೆ ಈ ಬಂಡಲ್ ಸಿಗೋದು ಡೌಟೆ. ನೀಟಾಗಿ ಸಿಗಿದ್ರು ಡೈಮಂಡ್ಸು. ನೀಟಾಗಿ ಟೋಕನ್ ಕೊಟ್ರು ಗರೀನಾದವರ, ಟೋಕನ್ ಕೊಡ್ರಿ. ನಡಿಯಪ್ಪ, ನಮ್ಮ ಕಾಡು ಮನ್ಸನ ಕಂಡು ಒಂದ್ಸತಿ ಲಕ್ try ಮಾಡಮ್ಮ.
I save. Olivia Hills.
ಕಾಡು ಮನ್ಸ ನೀನೇ ಏನಾದ್ರು ಕೊಡಿಸ್ಬೇಕೀಗ. ಜೈ ಕಾಡು ಮನ್ಸನಿಗೆ. 2 1 2 3 1 2 3 1 5. ಪರವಾಗಿಲ್ಲ, ಕಾಡು ಮನ್ಸ ಸುಮಾರಾಗಿ ಕೆಲಸ ಮಾಡ್ತಾವನೆ. ಕಾಡು ಮನ್ಸನಿಗೆ ಜೈ. ಏನೋ ಸಿಕ್ಕೈತೆ, ಯಾವುದೋ ಬಂಡಲ್ ಸಿಕ್ಕೈತೆ ಗಾಯ್ಸ್. ನೋಡೋಣ ಯಾವುದು ಅಂತ. ಯಾವುದು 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 ಯಾವುದೋ ಒಂದು ಸಿಕ್ಕೈತೆ, ನೋಡೋಣ ಯಾವ್ದು ಸಿಕ್ಕೈತೆ. ಕಂಗ್ರ್ಯಾಚುಲೇಷನ್ ಸಿಕ್ಕಪ್ಪ. ಓಹ್, 100 ಟೋಕನ್ ಸಿಕ್ತು, ಪರವಾಗಿಲ್ಲ. Not bad, not bad. Next try ಮಾಡಮ್ಮ, ಏನು ಸಿಗ್ಬೋದು. 5 token, 1 token, 1 token, 3 token, 1 token, 5. ಪರವಾಗಿಲ್ಲ, ಸುಮಾರಾಗಿ ಸಿಗ್ತೈತೆ. 2 ಸತಿ 5 ಸಿಕ್ಕೈತೆ. ಮತ್ತು ಕಾಡು ಮನ್ಸ ಒಳ್ಳೆ ಕೆಲಸ ಮಾಡ್ತಾನೆ. 5 5 2 2 ಸತಿ 5 5 ಕೊಡಿಸ್ತಾ. ಶಬಾಷ್ ಕಾಡು ಮನ್ಸ.
ಬೆಸ್ಟು ನಮ್ಮ ಕಾಡು ಮನ್ಸ ಹಂಗಾರೆ. 5-5 ಟೋಕನ್ ಕೊಡಿಸ್ತಾನೆ, 10-10 ಕೊಡ್ಸೋ ಕಾಡು ಮನ್ಸು. ಹಾಂ ಹಾಂ, ಹೇಳಿದ ತಕ್ಷಣ ಒಂದೊಂದು ಇಳಿಸ್ಬಿಟ್ಟ ನಮ್ಮಪ್ಪ. 1 1 3 2. ಏನರ ಗರಿನಾದವ್ರಲ್ಲ, ನೆಟ್ವರ್ಕ್ ಟೋಕನಾರು ಕೊಡ್ರು. ಇಷ್ಟು ಡೈಮಂಡ್ ಖರ್ಚು ಮಾಡು ಒಂದು ಬಂಡಲ್ ಸಿಗದೆ ವೇಸ್ಟು ಕಣಪ್ಪ. ಯಾವ ಸಿಗುತ್ತೆ ಕೊಡ್ರೋ ಡೈಮಂಡು, ಕೊಡ್ರೋ ಬಂಡಲು. ಡೈಮಂಡ್ ಅಂತೂ ಕೊಡಲ್ಲ ನೀವು, ಬಂಡಲಾರು ಕೊಡ್ರಿ. ಸ್ಪಿನ್ ಮಾಡಬೇಕು. 200 300 ಟೋಕನ್ ಅಷ್ಟೇ ಆಗಿರೋದು.
ಇವಾಗ ನೋಡೋಣ, 600 ಡೈಮಂಡ್ಗೆ ಇನ್ನೂ 103 ಟೋಕನ್ ಸಿಗುತ್ತಾ ಸಿಗಲ್ವ ಅಂತ ನೋಡೋಣ ಗೈಸ್.
400 ಡೈಮಂಡ್ಗೆ 200 ಟೋಕನ್ ಸಿಗುತ್ತಾ ನೋಡುಮ್ಮ.
ಬನ್ನಿ, ಸ್ಪಿನ್ ಹೊಡೆದಿದ್ದೀನಿ. ಏನು ಸಿಕ್ತು?
ಸ್ಪಿನ್ ಮಾಡದೆ ಏನು ಸಿಗ್ತಾ ಇಲ್ಲ.
ಒಂದು ಒಂದು ಏನೋ ಒಂದೊಂದು ಟೋಕನ್ ಕೊಡಿಸ್ಬೇಡಿ ಕಣ್ರಿ, ಉಳಿತದೆ.
ಹೋಗ್ರಲ್ಲ, ಏನು ಸಿಗ್ತಾನೆ ಇಲ್ಲ.
ಒಂದೊಂದು ಟೋಕನ್ ಕೊಡಿಸಿ ಕೊಡಿಸಿ ಸಾಯ್ತಾರೆ.
ನೋಡಿ ಗಾಯ್ಸ್, ಏನು ಸಿಗ್ತಾ ಇಲ್ಲ.
5 ಸಿಕ್ ಪರವಾಗಿಲ್ಲ.
ಏನು ಮಾಡೋದು ಹಿಂಗಾದರೆ? ನಂಗೆ ಅನಿಸ್ದಂಗೆ ಇನ್ನೂ ಡೈಮಂಡ್ ಟಾಪಪ್ ಮಾಡಿಸ್ಬೇಕು ಅನಿಸುತ್ತೆ.
ನೆಕ್ಸ್ಟ್ ಸ್ಪಿನ್ ಮಾಡೋಣ. ಏನು ಸಿಗ್ತದಪ್ಪ?
ನೋಡು, ಸಗ್ನಿ ತೆಗಿತೀನಿ ಈ ಬಂಡಲಂತೂ ಬಿಡಲ್ಲ.
ಡೈಮಂಡೇ ಖಾಲಿ, ಡೈಮಂಡೇ ಖಾಲಿಯಾಗಿದೆ.
ಆಗಿದ್ದಾಲಿ
ಇನ್ನೊಂದು ಸತಿ 600 ಡೈಮಂಡ್ ಟಾಪಪ್ ಮಾಡಿಸ್ಕೊಬಂದೆ.
ಏನು ಸಿಗಲಿಲ್ಲ. ಇನ್ನೊಂದು ಸರಿ ಟಾಪಪ್ ಮಾಡಿಸ್ಕೊ ಬಂದೆ 600 ಡೈಮಂಡು.
ನೋಡೋಣ ಈ ಸತಿ ಸಿಕ್ಕುತ್ತಾ ಅಥವಾ ಕೈಗೆ ಚೊಂಬು ಕೊಡ್ತಾರೋ ಅಂತ ನೋಡೋಣ.
ಈ ಸ್ಪಿನ್ನಲ್ಲಿ ಏನು ಸಿಕ್ಕದು?
ಕೊಡಿಸ್ಬಿಟ್ರೋ, ಕೊಡಿಸ್ಬಿಟ್ರಿ.
ಏನಾದ್ರು ಸಿಗ್ತದ?
ಏನು ಸಿಕ್ಕದು ನಿಮಗೆ? 3600 ಡೈಮಂಡ್ ಸಿಕ್ಕೊಂಡಿದ್ದು.
ಏನಾರು ಕೊಟ್ರು ನಿಮ್ಮ ಬಾಯಿಗೆ ಇಟ್ಟಾಕ ಕೊಟ್ರಿ.
ಏನು ಸಿಗ್ತಾನೇ ಇಲ್ಲ.
ಏನಾರು ಒಂದೊಂದು ಟೋಕನ್ ಕೊಟ್ರಿ ಏನು ಗೈಸ್ ಸಿಕ್ಕದು ಇದರಲ್ಲಿ?
ಲವ್ ಕೊಡಿಸ್ಬಿಟ್ರೋ, ಬೇಜಾರಾಯ್ತದೆ ನನಗೆ. 400 ಟೋಕನ್ ಐತೆ. ನಡ್ರಿ ಗೈಸ್, ಇಲ್ಲೊಂದು ಎರಡು ಸ್ಪಿನ್ ಹೊಡೆದ್ಬಿಟ್ಟು
400 ಟೋಕನ್ ಐತೆ. ಇನ್ನೊಂದು ಸ್ಪಿನ್ ಹೊಡೆದ್ಬಿಟ್ಟು ಆಮೇಲೆ ಮತ್ತೆ ನಮ್ಮ ಲಕ್ಕಿನ
ಲಾಸ್ಟ್ ಪ್ರಯತ್ನ ಮಾಡಿಬಿಡೋಣ. ಕೊಡ್ರೋ ಗರೀನಾದವ್ರ ಬೋಳಿ ಮಕ್ಕಳ, ಕೊಡ್ರಿ ಕೊಡ್ರಿ.
ಶುರು ಮಾಡಿ.
ಕೊಟ್ರಾ? ಹೋಲಿ ಒಂದು ಟೋಕನ್. ಇನ್ನು ಎರಡು ಸ್ಪಿನ್ನು 10 + 1 10 ಟೋಕನ್ ಸಿಕ್ತು, ಪರವಾಗಿಲ್ಲ. 20 ಟೋಕನ್ ಒನ್ ಸ್ಪಿನ್ನಲ್ಲಿ ಸಿಗುತ್ತೋ ಸಿಗಲ್ವೋ? 20 ಟೋಕನ್, ಕಂಗ್ರ್ಯಾಚುಲೇಷನ್, ಸಿಕ್ಬಿಡ್ತು. ಈ ಬಂಡಲ್ ಆ ಟೋಕನ್ ಸಿಗುತ್ತಲ್ಲ ಸಾಕು. ಹಬ್ಬ, ಕೊನೆಗೂ ಫೈನಲಿ ನಮ್ಮ ಹೊಸ ಬಂಡಲ್ ಸಿಕ್ಬಿಡ್ತು, ಸಿಕ್ಕೇ ಬಿಡ್ತು. ನೆಟ್ವರ್ಕ್ ನೋಡಪ್ಪ, ನೀಟಾಗಿ ಸಿಗೋದೇ ಇಲ್ಲ ಇಲ್ಲಿ. ಓಕೆ ಗೈಸ್, ಸಿಕ್ಕೈತೆ. ಇದಕ್ಕೆ ಏನೇನು ಸಿಕ್ಕೈತೆ ಬನ್ನಿ. ಎಮೋಟ್, ಅನಿಮೇಷನ್, ಓ ಏನೇನೋ ಹೊಸ ಹೊಸ ಎಫೆಕ್ಟ್ ಸಿಕ್ಕೈತೆ. ಬನ್ನಿ ನೋಡಮ್ಮ ಏನೇನು ಅಂತ ನೋಡಮ್ಮ, ಏನೇನು ಸಿಕ್ಕೈತೆ.
ಇಲ್ಲ ಇಲ್ಲ, ಮೊದಲು ಕ್ಯಾರೆಕ್ಟ್ರ್ ಚೇಂಜ್ ಮಾಡೋಣ. ಹುಡುಗನ ಕ್ಯಾರೆಕ್ಟರ್ ಹಾಕಿಸ್ಕೋತೀನಿ. ಹುಡುಗನ ಕ್ಯಾರೆಕ್ಟ್ರ್ ಎಲ್ಲಿದೆಯಪ್ಪ? ಆ್ಯಡಮ್, ಕಲ್ವ ಆ್ಯಡಮ್, ವೇರ್ are you ಕಲ್ವ Adam? Premise ಅಂತ ಹೆಸರು ಬೇರೆ ಚೇಂಜ್ ಮಾಡೋಣ ನಮ್ಮ ಮ್ಯಾಡಮ್ದು. ಮೊದಲು ನಮ್ಮ ಬಂಡಲ್ ಹಾಕಿಸ್ಕಮ್ಮ, ಪೂರ್ತಿ ಬಂಡಲ್ ಎಕ್ಯೂಪ್ ಎಮೋಟ್. ಮೊದಲು ಲುಕ್ ಚೇಂಜರ್ ನೋಡಿ ಐಸ್, ಹಿಂಗಿರ್ತದೆ ಲುಕ್ ಚೇಂಜರು. ಗೇಮಲ್ಲಿ ಹಾಕೊಂಡು ಒಂದು ಮ್ಯಾಚ್ ಆಡಿ ತೋರಿಸ್ತೀನಿ ಯಾವಾಗಾರು. ಜಂಪಿಂಗ್ ಎಫೆಕ್ಟ್, ಟೈರ್ ಮೇಲೆ ಜಂಪ್ ಮಾಡೋರು ಹಿಂಗಿರ್ತದೋ. ಎಮೋಟ್ ಇಲ್ಲಪ್ಪ, ಡಿಯೋ ಎಮೋಟ್, ಡಿಯೋ ಎಮೋಟ್ ಅಲ್ಲಿದೆ. ಯಾವುದಕ್ಕೆ ಎತ್ತಾಕ್ಲಿ? ಅದನ್ನೇ ಎತ್ತಾಕಮ್ಮ. ಕಲರ್ ಡಬಲ್ ಹಾಕ್ತೆ. ಇದು ಟಾಪ್ ಅಪ್ ಯಾವಾಗ ಸಿಕ್ತಿತ್ತು? ಆಯಿತು, ಅನಿಮೇಷನ್ ವರ್ಲ್ಡ್ಗೆ ಹಾಕೋಣ ರಿಕ್ವೆಸ್ಟ್. ಇಲ್ಲಿ ನೋಡಿ ಗೈಸ್, ಆ್ಯನಿಮೇಷನ್ ಹಿಂಗಿರ್ತದೆ. ಗ್ರೂಪ್ ಆ್ಯನಿಮೇಷನ್. ಈಗ ವರ್ಲ್ಡ್ಗೆ ಎಲ್ಲರೂ ಹೋಗಿರೋ ರಿಕ್ವೆಸ್ಟ್ ಹಾಕ್ತೀನಿ, ಯಾರು ತಗೊಳ್ರೋ ತಗೊಳ್ಳೋ. ಈ ಗೇಮ್ ಸ್ಟಾರ್ಟ್ ಮಾಡಿಬಿಟ್ಟ ಅವ್ನು, ತಗೋತಾ ಇಲ್ಲ. ಇನ್ನೊಬ್ಬನ ಕೊಡಮ್ಮ. ಬಮ್ಮಚ್ಚ, ಎಮೌಂಟ್ ಹಾಕಮ್ಮ. ಬಂದ ನೋಡಿ ಗೈಸ್, ಡಿಯೋ ಎಮೌಂಟ್ ಅಂದ್ರೆ ಹಿಂಗಿರುತ್ತೆ. ಇಬ್ಬರೇ ಹಾಕೋಕ್ಕಾಗೋದು, ಇನ್ನೊಬ್ಬ ಮಕ್ ಮಕ್ಕ ನೋಡಬೇಕು.